ಪುಣ್ಯ ನಗರಿಯಲ್ಲಿ ಮೂರನೇ ದಿನದ ಮಹಾಕುಂಭ ವೈಭವ ಕಳೆಗಟ್ಟಿದೆ. ಯೋಗಿ ಖಜಾನೆ ಸೇರಲಿದೆ ಕೋಟಿ ಕೋಟಿ ಹಣ. ಕುಂಭಮೇಳದಿಂದ 2 ಲಕ್ಷ ಕೋಟಿ ಆದಾಯವನ್ನು ನಿರೀಕ್ಷೆ ಮಾಡಿದೆ ಯೋಗಿ ಆದಿತ್ಯನಾಥ್ ಸರ್ಕಾರ. ತ್ರಿವೇಣಿ ಸಂಗಮದಲ್ಲಿ ಮೊದಲ ದಿನವೇ 1.5 ಕೋಟಿಗೂ ಅಧಿಕ ಜನ ಮಿಂದೆದ್ದಿದ್ರು. 144 ವರ್ಷಗಳ ಬಳಿಕ ಬಂದಿರುವಂತಹ ಮಹಾಕುಂಭ ಮೇಳದಲ್ಲಿ ಕೋಟಿ ಕೋಟಿ ಹಣವನ್ನ ಸಂಗ್ರಹ ಮಾಡೋದಕ್ಕೆ ಉತ್ತರ ಪ್ರದೇಶ ಸರ್ಕಾರ ನಿರೀಕ್ಷೆ ಮಾಡಿದೆ.
ಗಂಗೆಯ ತಟದಲ್ಲಿ ವಿಶ್ವದ ಜಗತ್ತಿನ ಬಹುದೊಡ್ಡ ಧಾರ್ಮಿಕ ಹಬ್ಬ ಮಹಾಕುಂಭ ನಡೀತಾ ಇದೆ. ಈ ಮಹಾಕುಂಭ ಹಲವು ವಿಚಾರಗಳಿಗೆ, ಹಲವು ಸಂಗತಿಗಳಿಗೆ, ಹಲವು ತರ್ಕಗಳಿಗೆ, ಹಲವು ಆಶ್ಚರ್ಯಗಳಿಗೆ ಸಾಕ್ಷಿ ಆಗುತ್ತೆ ಅನ್ನೋಂಥದ್ರಲ್ಲಿ ಎರಡು ಮಾತಿಲ್ಲ. ಇದೇ ವಿಚಾರದಲ್ಲಿ ಅಂದ್ರೆ ರಾಜ್ಯದ ಬೊಕ್ಕಸಕ್ಕೆ ಆದಾಯವನ್ನು ತರುವಂತಹ ವಿಚಾರದಲ್ಲೂ ಕೂಡ ಸಾಕ್ಷಿ ಆಗುತ್ತೆ, ಒಂದು ಹಂತದಲ್ಲಿ ದಾಖಲೆಯೂ ಆಗುತ್ತೆ ಅನ್ನುವಂಥದ್ದು ಈಗ ಚರ್ಚೆ ಆಗ್ತಾ ಇರುವಂತಹ ಪ್ರಶ್ನೆ. ಅಂದ್ರೆ ಉತ್ತರ ಪ್ರದೇಶ ಸರ್ಕಾರಕ್ಕೆ ಹೆಚ್ಚು ಕಡಿಮೆ ಈ 45 ದಿನಗಳ ಉತ್ಸವದಲ್ಲಿ ಸರ್ಕಾರದ ಬೊಕ್ಕಸಕ್ಕೆ 2 ಲಕ್ಷ ಕೋಟಿ ರೂಪಾಯಿ ಆದಾಯ ಬರುತ್ತೆ ಅನ್ನುವಂಥದ್ದು. ಸೊ ಇದೆಲ್ಲವೂ ಕೂಡ ಆರ್ಥಿಕ ಚಟುವಟಿಕೆಗಳ ಹಿನ್ನೆಲೆಯಲ್ಲೇ ಬರುತ್ತೆ ರಾಜ್ಯ ಸರ್ಕಾರಕ್ಕೆ ಅನ್ನುವಂಥದ್ದು. ಒಂದು ವ್ಯಾಪಾರದಿಂದ ಇರ್ಬೋದು, ಅಥವಾ ಟೂರಿಸಂ ಇಂದ ಇರ್ಬೋದು, ಅಥವಾ ಏನೋ ಬೇರೆ ಬೇರೆ ಮಾರ್ಗಗಳಿಂದ, ವಸತಿ, GST, ಈ ರೀತಿ ಎಲ್ಲ ಮಾರ್ಗಗಳಿಂದಲೂ ಕೂಡ ರಾಜ್ಯದ ಬೊಕ್ಕಸಕ್ಕೆ ಬರೋಬ್ಬರಿ 2 ಲಕ್ಷ ಕೋಟಿ ರೂಪಾಯಿ ಬರುತ್ತೆ.
ತುಂಬಾ ಚೆನ್ನಾಗಿತ್ತು. ನಮ್ಗೊಂಥರ ಪುಣ್ಯತ್ ಯೋಗ ಇದು. ಈ 144 ವರ್ಷಕ್ಕೊಂದ್ಸಲ ಬಂದಿರೋದು ಅಂತ ಹೇಳ್ತಾರೆ. ಈ ಯೋಗ ನಮಗೆ ಸಿಕ್ಕಿರೋದು ನಮ್ ಜನ್ಮ ಸಾರ್ಥಕವಾಯ್ತು. ತುಂಬಾ ಒಳ್ಳೆಯದು. ಎಲ್ಲರೂ ಬರ್ಬೇಕು ಅಂತ ನಾನು ಹೇಳ್ತೀನಿ. ಇಲ್ಲಿ ಯಾವುದೇ ತರ ಇದಿಲ್ಲ. ತುಂಬಾ ಜನ ಬಂದಿದ್ದಾರೆ, ಹೌದು, ಇಡೀ ವಿಶ್ವದಿಂದ ಜನ ಬಂದಿದ್ದಾರೆ. ಆದ್ರೆ ಎಲ್ಲಾ ತರ ವ್ಯವಸ್ಥೆಗಳಿದೆ. ಎಲ್ಲಾರು ಬನ್ನಿ, ಖಂಡಿತವಾಗ್ಲೂ ಇದಕ್ಕೆ ಪಾಲ್ಗೊಳ್ರಿ ಮತ್ತೆ ಪುಣ್ಯನ ಸಂಪಾದಿಸ್ರಿ.
ಏನ್ ಫೀಲ್ ಮಾಡಿದ್ರಿ?
ಒಂದ್ ಧನ್ಯತೆ ಭಾವ. ನಿಜ ಹೇಳ್ಬೇಕು ಅಂದ್ರೆ ನಮ್ಗೆ ತುಂಬಾ ಧನ್ಯತೆ ಭಾವ. ಆ ಗಂಗಾ, ಸರಸ್ವತಿ ಮತ್ತೆ ಯಮುನೆಯ ಸಂಗಮ, ತ್ರಿವೇಣಿ ಸಂಗಮ ಏನಂತೀವಿ, ನಮಗೆ ಖಂಡಿತವಾಗ್ಲೂ ಒಂದು ಪುನೀತವಾದ್ವಿ ನಾವು.
ತುಂಬಾ ಚೆನ್ನಾಗಾಯ್ತು ನಮಗೆ ಅಲ್ಲಿ ದರ್ಶನ ಎಲ್ಲ. ಮತ್ತು ಆಮೇಲೆ ನದಿ ಸ್ನಾನ ತುಂಬಾ ಚೆನ್ನಾಗಿ ಆಯ್ತು, ತ್ರಿವೇಣಿ ಸಂಗಮ ಸ್ನಾನ ಎಲ್ಲ. ಪುಣ್ಯ ಸಿಕ್ತು ಅಂತೇಳಿ ನಮ್ಗೆ ಅನಿಸ್ತಿದೆ ಇವತ್ತು. ಯಾಕಂದ್ರೆ 140 ವರ್ಷ ಆದ್ಮೇಲೆ ನಮ್ಗೆ ಒಂದು ನಮ್ಮ ಲೈಫಲ್ಲಿ ಒಂದ್ಸತಿ ಬರೋ.
ರಿಲ್ಯಾಕ್ಸ್ ಮೂಡ್ನಲ್ಲಿದ್ದಾರೆ ಸಚಿವ ಸತೀಶ್ ಜಾರಕಿಹೊಳಿ. ಸ್ನೇಹಿತರೊಂದಿಗೆ ಕ್ರಿಕೆಟ್ ಅನ್ನ ಆಡಿದ್ದಾರೆ. ಬ್ಯಾಟಿಂಗ್, ಬೌಲಿಂಗ್ ಮಾಡಿ ಗಮನ ಸೆಳೆದಿದ್ದಾರೆ ಸಚಿವ ಸತೀಶ್ ಜಾರಕಿಹೊಳಿ. ಸಿಎಲ್ಪಿ ಸಭೆಯಲ್ಲಿ ಡಿಸಿಎಂ ವಿರುದ್ಧ ತಿರುಗಿ ಬಿದ್ದಿದ್ದಂಥ ಸಾಹುಕಾರ್ ಇದೀಗ ರಿಲ್ಯಾಕ್ಸ್ ಮೂಡ್ಗೆ ಜಾರಿದ್ದಾರೆ. ಡಿಸಿಸಿ ಕಟ್ಟಡ ನಿರ್ಮಾಣದ ಬಗ್ಗೆ ಅಸಮಾಧಾನವನ್ನ ಹೊರಹಾಕಿದ್ರು ಸಚಿವ ಸತೀಶ್ ಜಾರಕಿಹೊಳಿ. ಆದ್ರೆ ಇದೀಗ ಸ್ನೇಹಿತರ ಜೊತೆ ಕ್ರಿಕೆಟ್ ಆಡ್ತಾ ರಿಲ್ಯಾಕ್ಸ್ ಮೂಡ್ಗೆ ಜಾರಿದ್ದಾರೆ.
ಈಗ ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇದ್ದೀವಿ, ಸಚಿವ ಸತೀಶ್ ಜಾರಕಿಹೊಳಿ ಅವರು ತಮ್ಮ ಸ್ನೇಹಿತರ ಜೊತೆ ಸೇರ್ಕೊಂಡು ಕ್ರಿಕೆಟ್ ಆಡ್ತಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ವಿ, ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಸಿಎಂ ಬದಲಾವಣೆ ವಿಚಾರ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ರಾಜ್ಯದಲ್ಲಿ ಸಾಕಷ್ಟು ಬೆಳವಣಿಗೆಗಳಿಗೆ ಕಾರಣವಾಗಿತ್ತು. ಸಚಿವ ಸತೀಶ್ ಜಾರಕಿಹೊಳಿ ಅವರು ಕೂಡ ನಾನು ಕೆಪಿಸಿಸಿ ಅಧ್ಯಕ್ಷರ ಸ್ಥಾನವನ್ನ ಅಲಂಕರಿಸ್ತೀನಿ ಅನ್ನುವ ಮಾತನ್ನ ಕೂಡ ಹೇಳಿದ್ರು. ಇದರ ಮಧ್ಯೆ ಇದೀಗ ಸಚಿವ ಸತೀಶ್ ಜಾರಕಿಹೊಳಿ ಅವರು ಬ್ಯಾಟಿಂಗ್ ಬೌಲಿಂಗ್ ಮಾಡ್ತಾ ಸ್ನೇಹಿತರ ಜೊತೆ ಕಾಲ ಕಳೀತಾ ಇದ್ದಾರೆ. ರಿಲ್ಯಾಕ್ಸ್ ಮೂಡ್ಗೆ ಜಾರಿದ್ದಾರೆ. ಸ್ನೇಹಿತರ ಜೊತೆ ಸಮಯ ಕಳೀತಾ ಸತೀಶ್ ಜಾರಕಿಹೊಳಿ ಅವರು ರಿಲ್ಯಾಕ್ಸ್ ಮಾಡ್ತಿದ್ದಾರೆ. ಬೆಳಗಾವಿಯಲ್ಲಿ ಸಾಕಷ್ಟು ಬೆಳವಣಿಗೆಗಳು ನಡೆದಿತ್ತು. ಸುರ್ಜೇವಾಲ್ ಅವರು ರಾಜ್ಯಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿಯೂ ಕೂಡ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿಯಾಗಿದ್ರು. ಆದ್ರೆ ಇದೀಗ ಅದೆಲ್ಲ ಬೆಳವಣಿಗೆಗಳ ಮಧ್ಯೆ ಸತೀಶ್ ಜಾರಕಿಹೊಳಿ ಅವರು ಕ್ರಿಕೆಟ್ ಆಡ್ತಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.